अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा।
ಲಕ್ಷಾಂತರ ಜನರ ಅನ್ನದ ಹಸಿವನ್ನು, ಜ್ಞಾನದ ಹಸಿವನ್ನು, ಅರಿವಿನ ಹಸಿವನ್ನು ನೀಗಿದ ಮಹಾನ್ ತ್ರಿವಿಧ ದಾಸೋಹಿ, ಪದ್ಮಭೂಷಣ ಮತ್ತಿತರ ಅನೇಕ ಗೌರವಕ್ಕೆ ಪಾತ್ರರಾದ ವಿಶ್ವಚೇತನರಾದ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ 7ನೆಯ ಪುಣ್ಯ ಸ್ಮರಣೆಯ ಪವಿತ್ರ ಕ್ಷಣಗಳ ನಡುವೆ ಸಮಾವೇಶಗೊಂಡಿದ್ದೇವೆ. ಸಿದ್ಧಗಂಗಾ ಕ್ಷೇತ್ರಕ್ಕೆ ವಿಶ್ವದ ಧಾರ್ಮಿಕ ಇತಿಹಾಸದಲ್ಲಿ ಒಂದು ವಿಶಿಷ್ಟ ಸ್ಥಾನವನ್ನು ತಂದುಕೊಟ್ಟಂಥವರು ಪರಮ ಪೂಜ್ಯರಾದ ಶಿವಕುಮಾರ ಮಹಾಸ್ವಾಮಿಗಳವರು. ಬಸವಣ್ಣನವರ ವಾಣಿಗೆ ಸಾಕ್ಷಿಯಾಗಿ ಕಾಯಕ ದಾಸೋಹ ಸೂತ್ರಕ್ಕೆ ಹೊಸ ಭಾಷ್ಯವನ್ನು ಬರೆದವರು. ಲಕ್ಷಾಂತರ ಮಕ್ಕಳ ಪಾಲಿಗೆ ಕರುಣೆಯ ತಂದೆಯಾಗಿ, ಗುರುವಾಗಿ, ಮಮತೆಯ ಮಾತೆಯಾಗಿ, ಕರುಣಾಮಯ ಕಾಮಧೇನುವಾಗಿದ್ದ ಶಿವಕುಮಾರ ಸ್ವಾಮಿಗಳವರ 7ನೇ ಪುಣ್ಯಸ್ಮರಣೆಯ ಈ ಸಮಾರಂಭವನ್ನು ಇದೀಗ ಪ್ರಾರಂಭಿಸ್ತಾ ಇದ್ದೇವೆ. Shri Siddaganga Math has a long history of 600 years. Shri Siddaganga Math has been regarded as a divine place blessed with knowledge, wisdom, religion and culture, and above all, a place enshrined with Basava philosophy of love, compassion, equality and humanity. Padma Bhushan Shivakumara Swamiji has served for nearly 88 years, head of the Siddaganga Math. He may be the only one in the religious history of any globe that a great Swamiji has heads for such a long and accomplished period of time. He was devoted as a respected moving God and Abhinava Basavanna. ಇದೀಗ ಪ್ರಾರ್ಥನೆ ಮಠದ ವಿದ್ಯಾರ್ಥಿಗಳಿಂದ.
ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕೊಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ಕಣ್ಣ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಕಣ್ಣ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನಲಿಸುವ ಪರಿಯು, ಇದೇ ನಮ್ಮ ಕೂಡಲ ಸಂಗಮ ದೇವರ ನಲಿಸುವ.
SiddagangaMath ದ ಅಧ್ಯಕ್ಷರಾದ ಆಗಿದ್ದ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ 7ನೇ ಪುಣ್ಯ ಸ್ಮರಣೋತ್ಸವ. ತ್ರಿವಿಧ ದಾಸೋಹಿಗಳು ನಡೆದಾಡುವ ದೇವರು ಎಂಬ ಖ್ಯಾತಿಗೆ ಪಾತ್ರರಾಗಿ ಪೂಜ್ಯ ಶ್ರೀಗಳವರು ನಮ್ಮ ನಾಡು, ರಾಷ್ಟ್ರ ಮತ್ತು ವಿಶ್ವಕಂಡ ಅತ್ಯಂತ ಆಧ್ಯಾತ್ಮಿಕ ಗುರುಗಳಾಗಿದ್ದವರು. ಇಂಥ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ನಮ್ಮೆಲ್ಲರ ನೆಚ್ಚಿನ ಉಪರಾಷ್ಟ್ರಪತಿಗಳು ಸನ್ಮಾನ್ಯ ಸೌಮ್ಯ ಸ್ವಭಾವದ ಉತ್ತಮ ಆಡಳಿತಗಾರ ಶ್ರೀ CP Radhakrishnan ಅವರು ಆಗಮಿಸಿದ್ದಾರೆ. Honourable Vice President Shri Radhakrishnan ji is a rare blended of an able administrator, organizer, statesman and a leader. His selfless service reflect the value of Dasoha, education and service of Pujya Sri Dr. Sri Shivakumara Mahaswamiji. Sri C.P. Radhakrishnan ji has occupied this important post when he have started our journey to build Vikasit Bharat at 2047. He embodies the ideas of Sri Shivakumara Mahaswamiji. He has been involved in tribal welfare, education of girl child, eradication of untouchability and campaigning against the evil drugs. The cause of education is very close to his heart. From 2004 to 2007, he has undertaken a Ratha Yatra for 19,000 kilometers, 93 days against various social evils. ಈ ಪವಿತ್ರ ಸಂದರ್ಭದಲ್ಲಿ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ರಾಷ್ಟ್ರದ ಉಪರಾಷ್ಟ್ರಪತಿಗಳು ಆದಂಥ ಸನ್ಮಾನ್ಯ CP ರಾಧಾಕೃಷ್ಣರವರಿಗೆ ನಾನು ಶ್ರೀಮಠದ ಪರವಾಗಿ, ತುಮಕೂರು ಜಿಲ್ಲೆಯ ಮಹಾಜನತೆ ಪರವಾಗಿ, ಕರ್ನಾಟಕ ಜನತೆ ಪರವಾಗಿ, ಶ್ರೀಮಠದ ಭಕ್ತರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ರಾಧಾಕೃಷ್ಣನವರಿಗೆ ಬಯಸ್ತಾ ಇದ್ದೀನಿ.
The presence of Honorable Vice President has enhanced the values of today's function. I am confident that the service of Siddaganga Mutt and the message of Dasoha will reach every corner of Bharat. As we work towards the vision of Vikasit Bharat at 2047, we will continue to serve the society. Following the footsteps of the walking God, Pujya Sri Sri Shivakumara Mahaswamiji, ನಾವು ನಡೆದಾಡುವ ದೇವರನ್ನ ರಾಷ್ಟ್ರದಲ್ಲಿ ಕಂಡಿರ್ತಕ್ಕಂಥ ಯಾವುದಾದ್ರೂ ಒಂದು ರಾಜ್ಯ ಇದ್ರೆ ಅದು ಕರ್ನಾಟಕ, ಅದು siddaganga MATH ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಸಂತೋಷ ಹೇಳೋದಕ್ಕೆ ಇಚ್ಛೆಪಡ್ತಾ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲು ನಮ್ಮ ರಾಜ್ಯದವರೇ ಆದ ಗೌರವಾನ್ವಿತ ರಾಜ್ಯಪಾಲರಾದ ಹಿರಿಯ ಮುತ್ಸದಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ThawarChandGehlot ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸದ್ಯ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ನಾವು ThawarChandGehlot ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಈ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವವರು ಮುದ್ದೇನಹಳ್ಳಿ ಸತ್ಯಸಾಯಿ ಸಂಸ್ಥೆಯ ವಸುದೇವ ಕುಟುಂಬಕಂ ಎಂಬ ಸಿದ್ಧಾಂತದ ಅಡಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿರುವ ಪೂಜ್ಯ ಸದ್ಗುರು ಶ್ರೀ ಮಧುಸೂದನ್ ಸಾಯಿರವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಸಮಾರಂಭದ ದಿವ್ಯ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಮಠದ ಪರಮ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರನ್ನ ನಾನು ತುಂಬು ಹೃದಯದಿಂದ ಶ್ರೀಮಠದ ಪರವಾಗಿ ನನ್ನ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀಮಠದ ಕಿರಿಯ ಶ್ರೀಗಳಾದ ಶ್ರೀ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರನ್ನು ಕೂಡ ಭಕ್ತಿಪೂರ್ವಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ಸಮಾರಂಭಕ್ಕೆ ರಾಜ್ಯದ ಗೃಹ ಮಂತ್ರಿಗಳು, ನಮ್ಮ ಆತ್ಮೀಯರು, ನಮ್ಮ ಜಿಲ್ಲೆಯವರು, ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು, ಶ್ರೀಮಠದ ಸೇವಾಭಿವೃದ್ಧಿಯಲ್ಲಿ ಇಡೀ ಕುಟುಂಬವನ್ನೇ ತೊಡಗಿಸಿಕೊಂಡಿರ್ತಕ್ಕಂಥ ನಮ್ಮೆಲ್ಲರ ಆತ್ಮೀಯರು, ರಾಜ್ಯದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ Parameshwara ಅವರು ಬಂದಿದ್ದಾರೆ. ಅವರನ್ನು ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.